Welcome to my channel Shilpa ಅಡುಗೆ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಹುರುಳಿಕಾಳು ಪಾಲಕ ಸೊಪ್ಪನ್ನು ಬಳಸಿ ಉಳುಸೊಪ್ಪು ಅಥವಾ ಮಸ್ಬಜ್ಜಿ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೊಳಕೆ ಹುರುಳಿಕಾಳು ಅನ್ನೋದು ಆರೋಗ್ಯಕ್ಕೆ ತುಂಬ ಉಪಯುಕ್ತಕರವಾದ ಒಂದು ಕಾಳು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಪಾಲಕ ಸೊಪ್ಪಿನಲ್ಲಿ ಕ್ಯಾಲ್ಶಿಯಂ ಅಂಶ ಇರುವುದರಿಂದ ಪಾಲಕ್ ಸಹ ನಮ್ಮ ದೇಹಕ್ಕೆ ಅತ್ಯಂತ ಉಪಕಾರಿಯಾಗಿದೆ. ಈ ಪಾಲಕ ಸೊಪ್ಪು ಮತ್ತು ಮೊಳಕೆ ಹುರುಳಿಕಾಳನ್ನು ಬಳಸಿಕೊಂಡು ಹೇಗೆ ನಾವು ಈ ಉಳ್ಸೊಪ್ಪು ಅಥವಾ ಮಸ್ಸೊಪ್ಪು ಮಾಡೋದು ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಒಂದು ಬೌಲಷ್ಟು ಮೊಳಕೆ ಹುರುಳಿಕಾಳು ತಗೊಂಡಿದ್ದೀನಿ. ಜೊತೆಗೆ ತೊಗರಿಬೇಳೆ ಒಂದು ಕಪ್ಪು, ಕಡಲೆಬೇಳೆ ಅರ್ಧ ಬೌಲು. ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಬರೋಣ. ಮೂರೂ ಬೇಳೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ಈ ಲೋಟದಲ್ಲಿ ಎರಡರಿಂದ ಮೂರು ಲೋಟ ನೀರು ಹಾಕ್ತೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸಾಂಬಾರು ಜಾಸ್ತಿ ಬೇಕು ಅಂದರೆ ಜಾಸ್ತಿ ನೀರು ಹಾಕ್ಕೊಳ್ರಿ. ನೋಡಿ, ನೀರು ಹಾಕಿದ್ದೀನಿ. ಈ ಕಡೆ ಚಿಕ್ಕವು ನಾಲ್ಕು ಈರುಳ್ಳಿ ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ದೀನಿ. ಟೊಮೊಟೊ, ಹುಣಸೆಹಣ್ಣು ಮತ್ತು ಪಲ್ಕ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ಈಗ ಕುಕ್ಕರಿಗೆ ಹಾಕೋಣ ಎಲ್ಲನ.
ಒಂದೆಂಟು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ ಎಸ್ಲುಗಳು, ಜೀರಿಗೆ, ಸಾಂಬಾರ ಎರಡು ಟೀ ಸ್ಪೂನ್, ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಹಾಗೆ ಕಾಯಿ ತುರಿ ಹಾಕಿ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡೋಣ. ಇದನ್ನು ಮೂರರಿಂದ ನಾಲ್ಕು ಕೂಗು ಕೂಗಿಸ್ಕೊಂಬರೋಣ. ಯಾಕಂದರೆ ಮೊಳಕೆ ಹುರುಳಿಕಾಳು ಹಾಕಿರ್ತೀವಲ್ಲ, ಅವು ಬೇಯಬೇಕು ಚೆನ್ನಾಗಿ, ಅದಕ್ಕೆ ಕೂಗಿಸ್ಕೊಂಬರೋಣ.
ಮೂರು ವಿಷಲ್ ಆಗಿದ್ದಾವೆ ಈಗ ಇಲ್ಲಿ. ಇನ್ನು ಸ್ಟವ್ನ ಆಫ್ ಮಾಡಿ ಗಾಳಿ ಹೋಗಕ್ಕೆ ಬಿಡ್ತಾ ಇದ್ದೀನಿ. ಕುಕ್ಕರ್ ಗಾಳಿ ಹೋಗಿದೆ ನೋಡಿ. ನೋಡಿ ನೋಡಿ ಕಾಳು ಬೇಳೆ ಎಲ್ಲ ನುಣ್ಣಗೆ ಬೆಂದಿದೆ. ಈಗ ಇದನ್ನು ನೀರು ಸಪ್ರೇಟ್ ಮಾಡ್ಕೊಂಬರೋಣ. ನೋಡಿ, ಇದನ್ನೀಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಗೆ ಹಾಕಿದ್ವಲ್ಲ, ನುಣ್ಣಗಾಗಂಗೆ ಸ್ಮ್ಯಾಶ್ ಮಾಡ್ಕೊಂಬರೋಣ. ನೋಡಿ, ಎಷ್ಟು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಫುಲ್ಲು ಸ್ಮ್ಯಾಶ್ ಆಗಿದೆ. ಹೆಸ್ರೇನು ತೊಗೊಂಡಿದ್ವೋ ಅದು ಇದಕ್ಕೆ ಸೇರಿಸ್ಬಿಡೋಣ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ನಾನಿಲ್ಲಿ ಒಗ್ಗರಣೆ ಹಾಕೋದಕ್ಕೆ ಒಂದು ಪ್ಯಾನಲ್ಲಿ ಎಣ್ಣೆ ಇಟ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕಬೇಕು. ನಾನಿಲ್ಲಿ ಒಗ್ಗರಣೆ ಹಾಕಲು ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಮಾಡಿಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ.
ಹಾಗೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿ ಎಣ್ಣೆಲಿ ಬಿಸಿ ಮಾಡ್ಕೊತೀನಿ. ಒಗ್ಗರಣೆ ರೆಡಿಯಾಗಿದೆ. ಈಗ ಸಾಂಬಾರೊಳಗೆ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ಒಂದು ಬೌಲಿಗೆ ಸರ್ವ್ ಮಾಡೋಣ.
ನನಗಿಲ್ಲಿ ಗಮ್ ಅಂತಲೂ ಪರಿಮಳ ಬರ್ತಾ ಇದೆ. ನೀವು ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching to all.